ಒಂದೇ ದೇವರ ದೇವ.
ಸಿದ್ಧಿವಿನಾಯಕ ಪಾದ ನಮಸ್ತೆ. ಬುದ್ಧಿ ಪ್ರದಾಯಕ ಪುಸ್ತಕಧಾರಿ ಸಿದ್ಧಿವಿನಾಯಕ ಪಾದ ನಮಸ್ತೆ. ಗಜಮುಖ ನಿನ್ನ ಪಾದವ ನೆನೆವೆ, ನಿಜವಾಗಿ ಕರುಣಿಸು ವರಗಳ ಪ್ರಭುವೇ. ತತ್ತಗಿಡ ದಿತ್ತಗಿಡ ತತ್ತಗಿಡ ದಿನ್ನ ತೈ ದಿತ್ತಗಿಡ ತತ್ತಗಿಡ ದಿತ್ತಗಿಡ ದಿನ್ನ ತೈ ತಾತೈ ದಿನ್ನ ತೈ ತಾತೈ ದಿನ್ನ ತೈ ತಾತೈ ದಿನ್ನ ತೈ ತೈ ದಿನ್ನ ತಾದಿನ ತೈ ದಿನ್ನ ತಾದಿನ ತೈ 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 ತತ್. ಪಾಲಿಸು ಗಜವದನ ಸುಗುಣ ವಿಶಾಲ ದಯಾ ಸದನ. ಆ ಪಾಲಿಸು ಗಜವದನ ಸುಗುಣ ವಿಶಾಲ ದಯಾ ಸದನ. ಬಾಲಗಿರಿ ಜಯದ ಬಾಲನೆನಿಸಿ ಬಾಲೆಗಿಲ್ಲಿಯಳ ಬಾಲನೆನಿಸಿರಿ ಪುಜಾಲವಸವರಿದ ಶೀಲದಯಾನಿಧಿ ಅಂಬಾಸುತ ದೇವ. ಆ ಅಂಬಾಸುತ ದೇವ ವಿಶ್ವ ಕುಟುಂಬದ ಸದ್ಭಾವ ನಂಬಿದ ಭಕ್ತ ಕದಂಬವ ಪೊರೆವ, ನಂಬಿದ ಭಕ್ತ ಕದಂಬವ ಪೊರೆವ, ತ್ರಯಂಬಕ ಸುತ ರಕ್ತಾಂಬರ ಭೂಷಿತ ಧರೆಯೊಳು ರಂಜಿಸುವ. ಆ ಧರೆಯೊಳು ರಂಜಿಸುವ ಮದವುರ ಪುರದುಳು ನೆಲೆಸಿರುವ ಕರುಣದಿ ನಿಜ ಕಿಂಕರರಿಗೊಲಿದು, ಕರುಣದಿ ನಿಜ ಕಿಂಕರರಿಗೊಲಿದು ಮನದಿರವನು ಪಾಲಿಸುತ್ತಿರುವ ವಿನಾಯಕ, ಪಾಲಿಸು ಗಜವದನ ಸುಗುಣ ವಿಶಾಲದಯ ಸದನ. ತುಂತನ ದಿಂತನ ತುಂತನ ದಿನ್ನ ತೈ ದಿಂತನ ತುಂತನ ದಿಂತನ ದಿನ್ನ ತೈ ತದೈ ದಿನ್ನ ತೈ ತದೈ ದಿನ್ನ ತೈ ತೈ ದಿನ ದಾ ದಿನ ತೈ ದಿನ ದಾ ದಿನ ತೈ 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 ತೈ. ಒಂದೇ ದೇವರ ದೇವ.
ತೋಂ ತತೋ ತಗದನ್ನ ತೈ.
ಯುವನವ ಗೆಳೆಯರ ಬಳಗ ನೀರೋಣಿ ಮರವಂತೆ ಇವರ 2ನೇ ವರ್ಷದ ಯಕ್ಷಗಾನ ಪ್ರದರ್ಶನ ನಿಮ್ಮ ಮುಂದೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನೆರವೇರಲಿಕ್ಕಿದೆ. ಈತನ ಮಧ್ಯೆ ಒಂದು ಪುಟ್ಟ ಸಭಾ ಕಾರ್ಯಕ್ರಮವನ್ನು ನೆರವೇರಿಸಿ ಈ ಕಾರ್ಯಕ್ರಮವನ್ನ, ಈ ಯಕ್ಷಗಾನವನ್ನ ಮುಂದಡಿ ಇಡ್ತಾ ಇದ್ದೇವೆ. ಈ ಪುಟ್ಟ ಸಭೆಯಲ್ಲಿ ಈ ದಿನ ಘನ ಉಪಸ್ಥಿತಿಯನ್ನ ತೋರ್ಪಡಿಸಲಿಕ್ಕಿದ್ದಾರೆ ಕಬ್ಬೈಲು ಶ್ರೀನಿವಾಸಡಿಗ ಪ್ರಸಂಗಕರ್ತರು, ಈ ಭಾಗದ ಸಹಕಾರಿ ಸಂಘದಲ್ಲಿ ವೃತ್ತಿಯನ್ನು ಮಾಡ್ತಾ ಇರುವವರು. ಹಾಗೆ ಇನ್ನೋರ್ವರು ಶ್ರೀ ತಿಮ್ಮ ದೇವಾಡಿಗ ಧರ್ಮದರ್ಶಿಗಳು. ವಿಶೇಷ ಗೌರವ ಉಪಸ್ಥಿತಿ ಶ್ರೀಮತಿ ಎನ್ ಸಿಂಗಾರಿಯವರು ಈ ದಿನ ಈ ಸಭೆಯಲ್ಲಿ ಗೌರವದ ಗುರುವಂದನೆಯನ್ನ ಸಲ್ಲಿಸಲಿಕ್ಕಿದ್ದೇವೆ ಅವರಿಗೆ. ಹಾಗೆ ಸಂಘದ ಅಧ್ಯಕ್ಷರಾಗಿರುವ ಶ್ರೀ ಸಂದೀಪ್ ದೇವಾಡಿಗ, ಯುವ ನವ ಗೆಳೆಯರ ಬಳಗ ಈ ತಂಡದ ಒಂದು ಪುಟ್ಟ ಸಭಾ ಕಾರ್ಯಕ್ರಮ. ಸಂಘದ ಅಧ್ಯಕ್ಷರು ಅತಿಥಿ ಗಣ್ಯರನ್ನ ವೇದಿಕೆಯತ್ತ ಆಹ್ವಾನಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ. ಶ್ರೀಯುತ ತಿಮ್ಮ ವಿ ದೇವಾಡಿಗ ಮರವಂತೆ, ಕಬ್ಬೈಲು ಶ್ರೀನಿವಾಸ ಅಡಿಗ, ಹಾಗೆ ಗೌರವ ಉಪಸ್ಥಿತಿಯಲ್ಲಿರುವ ಶ್ರೀಮತಿ ಎನ್ ಸಿಂಗಾರಿ ಮೇಡಮ್, ಇವರು ಮೂರು ಜನರನ್ನ ಸಂಘದ ಅಧ್ಯಕ್ಷರು ವೇದಿಕೆಯತ್ತ ಬರಮಾಡಿಕೊಳ್ಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ. ನವ ಯುವ ಗೆಳೆಯರ ಬಳಗ ನೀರೋಣಿ ಮರವಂತೆ ಇದರ 2ನೇ ವರ್ಷದ ಕಾರ್ಯಕ್ರಮ, ಸಭಾ ಕಾರ್ಯಕ್ರಮ, ಗುರುವಂದನಾ ಕಾರ್ಯಕ್ರಮ, ಯಕ್ಷಗಾನ ಪ್ರದರ್ಶನ, ಹೀಗೆ ಮೂರು ರೀತಿಯ ಒಂದು ಕಾರ್ಯಕ್ರಮವನ್ನ ಈ ಪುಟ್ಟ ವೇದಿಕೆಯಲ್ಲಿ ಹಮ್ಮಿಕೊಂಡಿದ್ದಾರೆ. ಶ್ರೀ ಕ್ಷೇತ್ರ ಬೆಂಕಿನಾಥೇಶ್ವರ ಮೇಳದ ವಿದ್ಯುತ್ ದೀಪಾಲಂಕೃತಗೊಂಡ ಭವ್ಯ ರಂಗಮಂದಿರದಲ್ಲಿ ಈ ದಿನದ ಯಕ್ಷಗಾನ ಪ್ರದರ್ಶನ ನೆರವೇರಲಿಕ್ಕಿದೆ. ಹಾಗೆಯೇ ಇನ್ನೋರ್ವರು ಮೇಳದ ವ್ಯವಸ್ಥಾಪಕರಾಗಿರುವ ಶ್ರೀಯುತ ಸುರೇಂದ್ರ ಮಲ್ಯರವರನ್ನು ಕೂಡ ವೇದಿಕೆಯತ್ತ ಆಹ್ವಾನಿಸಿಕೊಳ್ತಾ ಇದ್ದೇವೆ. ದಯವಿಟ್ಟು ಶ್ರೀಯುತ ಸುರೇಂದ್ರ ಮಲ್ಯರವರು ಕೂಡ ನಮ್ಮೊಂದಿಗೆ ಬಂದು ಸೇರಿಕೊಳ್ಬೇಕು ಅಂತ ಕೇಳಿಕೊಳ್ತೇವೆ. ಮೇಳದ ವ್ಯವಸ್ಥಾಪಕರಾಗಿರುವ ಶ್ರೀ ಸುರೇಂದ್ರ ಮಲ್ಯ ದಯವಿಟ್ಟು ವೇದಿಕೆಯತ್ತ ಬಂದು ನಮ್ಮೊಂದಿಗೆ ಸೇರಿಕೊಳ್ಬೇಕು ಅಂತ ಸಂಘದ ಪರವಾಗಿ ವಿನಂತಿಸಿಕೊಳ್ತಾ ಇದ್ದೇವೆ. ಸಾಂಪ್ರದಾಯಿಕವಾಗಿ ಕಾರ್ಯಕ್ರಮದಲ್ಲಿ ತಮ್ಮೆಲ್ಲರನ್ನ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿಕೊಳ್ತಾ ಇದ್ದೇವೆ. ಇಂದಿನ ಯುವ ನವ ಗೆಳೆಯರ ಬಳಗದ ಅಧ್ಯಕ್ಷರಾಗಿ ಶ್ರೀ ಸಂದೀಪ್ ದೇವಾಡಿಗವರು ನಮ್ಮೊಂದಿಗೆ ವೇದಿಕೆಯಲ್ಲಿದ್ದಾರೆ. ಅವರನ್ನ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿಕೊಳ್ತಾ ಇದ್ದೇವೆ. ಹಾಗೆ ಶ್ರೀ ತಿಮ್ಮ ದೇವಾಡಿಗ ಮರವಂತೆ ಧರ್ಮದರ್ಶಿಗಳು ಇವರನ್ನು ಕೂಡ ನಾವು ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿಕೊಳ್ತಾ ಇದ್ದೇವೆ. ಇವರಿಗೆ ಸಂಘದ ಅಧ್ಯಕ್ಷರಾಗಿರುವ ಶ್ರೀ ಸಂದೀಪ್ ದೇವಾಡಿಗವರು ಪುಷ್ಪವನ್ನು ನೀಡಿ ಸ್ವಾಗತಿಸಿಕೊಳ್ಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇವೆ. ಸಂಘದ ಅಧ್ಯಕ್ಷರಾಗಿರುವ ಸಂದೀಪ್ ದೇವಾಡಿಗವರು ಪುಷ್ಪವನ್ನು ನೀಡಿ ಸ್ವಾಗತಿಸಿಕೊಳ್ಬೇಕು.
ಹಾಗೆ ಇನ್ನೋರ್ವರು ಅತಿಥಿಗಳು ಶ್ರೀ ಕಬ್ಬೈಲು ಶ್ರೀನಿವಾಸ್ ಅಡಿಗ ಪ್ರಸಂಗಕರ್ತರು, ಇವರನ್ನು ಕೂಡ ಪ್ರೀತಿಪೂರ್ವಕವಾಗಿ ಈ ಸಭೆಗೆ ಆಹ್ವಾನಿಸಿಕೊಳ್ತಾ ಇದ್ದೇವೆ. ಇವರಿಗೆ ಸುಕೇಶ್ ಅವರು ಕಾರ್ಯದರ್ಶಿ, ಈ ಸಂಘದ ಕಾರ್ಯದರ್ಶಿಯಾಗಿರುವ ಸುಕೇಶ್ ಅವರು ಪುಷ್ಪವನ್ನು ನೀಡಿ ಸ್ವಾಗತಿಸಿಕೊಳ್ಬೇಕು. ಧನ್ಯವಾದಗಳು ಸರ್. ಮೇಳದ ವ್ಯವಸ್ಥಾಪಕರಾಗಿರುವ ಶ್ರೀ ಸುರೇಂದ್ರ ಮಲ್ಲಿ ಇವರನ್ನು ಕೂಡ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿಕೊಳ್ತಾ ಇದ್ದೇವೆ. ಇವರಿಗೆ ಸುರೇಶ್ ದೇವಾಡಿಗ ಅವರು ಪುಷ್ಪವನ್ನು ನೀಡಿ ಸ್ವಾಗತಿಸಿಕೊಳ್ಬೇಕು. ಸುರೇಶ್ ದೇವಾಡಿಗ ಅವರು ಪುಷ್ಪವನ್ನು ನೀಡಿ ಸ್ವಾಗತಿಸಿಕೊಳ್ಬೇಕು. ಗೌರವದ ಗುರುವಂದನೆಯನ್ನ ಸ್ವೀಕರಿಸಲಿರುವ ಶ್ರೀಮತಿ ಎನ್ ಸಿಂಗಾರಿ ಮೇಡಮ್ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಪ್ರೀತಿಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಇವರಿಗೆ ಸಂಘದ ಗೌರವಾಧ್ಯಕ್ಷರಾಗಿರುವ ಸಂತೋಷ್ ದೇವಾಡಿಗವರು ಪುಷ್ಪವನ್ನು ನೀಡಿ ಸ್ವಾಗತಿಸಿಕೊಳ್ಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇವೆ. ಈ ಒಂದು ಪುಟ್ಟ ಸಭಾ ಕಾರ್ಯಕ್ರಮವನ್ನ ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟನೆಯನ್ನ ಮಾಡಬೇಕು ಅಂತ ಅತಿಥಿ ಗಣ್ಯರೆಲ್ಲರಲ್ಲಿ ಕೇಳಿಕೊಳ್ತಾ ಇದ್ದೇವೆ. ಸಭಾಮಂಟಪದಲ್ಲಿರುವ ದೀಪವನ್ನ ಬೆಳಗಿಸಿ ಈ ಕಾರ್ಯಕ್ರಮಕ್ಕೆ ವಿದ್ಯುಕ್ತ ಚಾಲನೆಯನ್ನ ನೀಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ. ಮೊದಲಾಗಿ ಸುರೇಂದ್ರ ಮಲ್ಲಿಯವರು ದೀಪವನ್ನ ಬೆಳಗಿಸಿ ಅವರ ಜೊತೆಗೆ ಉಳಿದ ಎಲ್ಲ ಅತಿಥಿ ಗಣ್ಯರು ಅವರೊಂದಿಗೆ ಉಳಿದ ಎಲ್ಲ ಅತಿಥಿ ಗಣ್ಯರು ಕೈಜೋಡಿಸಿ ದೀಪವನ್ನ ಬೆಳಗಿಸುವುದರ ಮೂಲಕ ಈ ಕಾರ್ಯಕ್ರಮಕ್ಕೆ ವಿದ್ಯುಕ್ತ ಚಾಲನೆಯನ್ನ ನೀಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ. ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋಮ ಅಮೃತಂಗಮಯ. ಕತ್ತಲೆಯಿಂದ ಬೆಳಕಿನೆಡೆಗೆ, ಅಸತ್ಯದಿಂದ ಸತ್ಯದೆಡೆಗೆ ಕೊಂಡೊಯ್ಯುವಂತೆ ದೀಪವನ್ನ ಬೆಳಗಿಸಿ ಈ ಕಾರ್ಯಕ್ರಮಕ್ಕೆ ವಿದ್ಯುಕ್ತ ಚಾಲನೆಯನ್ನ ನೀಡ್ತಾ ಇದ್ದಾರೆ. ಯುವನವ ಗೆಳೆಯರ ಬಳಗ ನೀರೋಣಿ ಮರವಂತೆ ಇದರ 2ನೇ ವರ್ಷದ ಯಕ್ಷಗಾನ ಪ್ರದರ್ಶನ ವೇದಿಕೆ ದೀಪ ಬೆಳಗಿಸಿ ವಿದ್ಯುಕ್ತವಾಗಿ ಪ್ರಾರಂಭಗೊಂಡಿದೆ. 2ನೇ ವರ್ಷದಲ್ಲಿ ವಿಶೇಷವಾದ ಒಂದು ಕಾರ್ಯಕ್ರಮ ಗುರುವಂದನೆ.
ಶ್ರೀಮತಿ ಎನ್ ಸಿಂಗಾರಿ ಮೇಡಮ್ ಇವರನ್ನ ಗುರುವಂದನೆಯ ಸಲ್ಲಿಸುವ ಮೂಲಕ ಸಂಘದ ಸದಸ್ಯರೆಲ್ಲರೂ ಬಂದು ಇವರಿಗೆ ವಂದನೆಯನ್ನ ಈ ಸಂದರ್ಭದಲ್ಲಿ ಸಲ್ಲಿಸಿಕೊಳ್ಳಲಿಕ್ಕಿದ್ದಾರೆ. ಸಂಘದ ಗೌರವಾಧ್ಯಕ್ಷರು, ಅಧ್ಯಕ್ಷರು, ಕಾರ್ಯದರ್ಶಿ, ಸದಸ್ಯರೆಲ್ಲರೂ ಕೂಡ. ಶ್ರೀಮತಿ ಎನ್ ಸಿಂಗಾರಿ ಮರವಂತೆ ನಾವುಂದ ಭಾಗದಲ್ಲಿ ಸಾಕಷ್ಟು ಪರಿಚಿತ ಹೆಸರಿದು. ಶಿಕ್ಷಕ ವೃತ್ತಿಯಲ್ಲಿ, ಗೌರವಯುತವಾದ ಶಿಕ್ಷಕ ವೃತ್ತಿಯಲ್ಲಿ ಬಹಳಷ್ಟು ವರ್ಷಗಳ ಸುದೀರ್ಘ ಸೇವೆಯನ್ನ ಸಲ್ಲಿಸಿ ಇದೀಗ ನಿವೃತ್ತ ಜೀವನವನ್ನ ಸಾಗಿಸ್ತಾ ಇದ್ದಾರೆ. 1ರಿಂದ 10ನೇ ತರಗತಿವರೆಗೆ ನಾವುಂದದಲ್ಲಿ ವ್ಯಾಸಂಗ ಮಾಡಿ ತದನಂತರ ಉಡುಪಿಯಲ್ಲಿ ಶಿಕ್ಷಕ ತರಬೇತಿಯನ್ನು ಪಡೆದು 40 ವರ್ಷ ಶಿಕ್ಷಕ ವೃತ್ತಿಯನ್ನು ಸುದೀರ್ಘವಾಗಿ ಸಲ್ಲಿಸುತ್ತಾರೆ. 2013 ಜೂನ್ ತಿಂಗಳಲ್ಲಿ ಇದೇ ನಿಮ್ಮ ನೆರೆಯ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಮರವಂತೆ ಕರಾವಳಿ ಇಲ್ಲಿ ನಿವೃತ್ತಿಯನ್ನು ಹೊಂದಿದ್ದಾರೆ. ಅದೇ ಶಾಲೆಯಲ್ಲಿ 2002ನೇ ಇಸವಿಯಲ್ಲಿ ಜನಮೆಚ್ಚಿದ ಶಿಕ್ಷಕಿ ಪ್ರಶಸ್ತಿಯನ್ನ ಪಡೆದು ಎಲ್ಲ ಜನರ ಪ್ರೀತಿ ವಿಶ್ವಾಸವನ್ನ ಗಳಿಸಿದ್ದಾರೆ. ಅದಲ್ಲದೆ 1989ರಿಂದ 92ರವರೆಗೆ ಸುಮಾರು 3ರಿಂದ 4 ವರ್ಷಗಳ ಕಾಲ ವ್ಯವಸಾಯ ಸೇವಾ ಸಂಘ ನಾವುಂದ ಇದರಲ್ಲಿ ನಿರ್ದೇಶಕಿಯಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ದಾರೆ. ಶಿಕ್ಷಕ ವೃತ್ತಿಯ ಜೊತೆಗೆ ಸಾಮಾಜಿಕ ಕಳಕಳಿಯನ್ನು ಹೊಂದಿ ಈ ಭಾಗದಲ್ಲಿ ಎಲ್ಲ ಜನಾನುರಾಗಿಯಾಗಿರ್ತಕ್ಕಂಥ ಶಿಕ್ಷಕರಾಗಿದ್ದಾರೆ. ಈ ಯುವನವ ಗೆಳೆಯರ ಬಳಗದ ಎಲ್ಲ ಹುಡುಗರು ಇವರ ಅಂಗಳದಲ್ಲಿ ಬೆಳೆದಿರುವವರು, ಇವರ ಅಡಿಯಲ್ಲೇ ಬೆಳೆದಿರುವವರು, ಇವರ ಬಾಲ್ಯದ ಶಿಕ್ಷಣವನ್ನ ಅ ಆ ಇ ಯನ್ನ ಇವರ ಕೈಯಿಂದಲೇ ಕಲಿತವರು. ಹಾಗಾಗಿ ಈ ಸಂದರ್ಭದಲ್ಲಿ 2ನೇ ವರ್ಷದ ಈ ಸುಸಂದರ್ಭದಲ್ಲಿ ತಮಗೆ ಅಕ್ಷರ ಜ್ಞಾನವನ್ನು ನೀಡಿದ ಶಿಕ್ಷಕರನ್ನ ಗೌರವಿಸುವ ಮೂಲಕ ಈ ಕಾರ್ಯಕ್ರಮಕ್ಕೆ, ಈ ದಿನದ ವೇದಿಕೆಗೆ ಒಂದು ಮೆರುಗನ್ನು ನೀಡಿದ್ದಾರೆ. ಧನ್ಯವಾದಗಳು ಮೇಡಮ್. ಈ ಮಕ್ಕಳ ಗೌರವವನ್ನ ಸ್ವೀಕರಿಸಿ ಅವರನ್ನ ಹರಸಿದ್ದಕ್ಕಾಗಿ ಗೌರವದ ವಂದನೆಯನ್ನ ಸ್ವೀಕರಿಸಿರುವ ಶ್ರೀಮತಿ ಎನ್ ಸಿಂಗಾರಿಯವರು ಒಂದೆರಡು ಮಾತಿಗಾಗಿ ಮಾತಿನ ಮಂಟಪಕ್ಕೆ.
ವೇದಿಕೆಯಲ್ಲಿ ಉಪಸ್ಥಿತರಿದ್ದ ಎಲ್ಲ ಗಣ್ಯರೇ, ಊರಿನ ನಾಗರಿಕರೇ, ಮುದ್ದು ಮಕ್ಕಳೇ, ಇವತ್ತು ತುಂಬ ಒಂದು ಸಂತೋಷದ ದಿನ. ಇವತ್ತು ತಾವು ಕಲಿಸಿದ ಒಂದು ಗುರುವನ್ನು ಗುರುತಿಸಿ ಒಂದು ಗುರುವಂದನ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಯುವನವ ಬಳಗ ನೀರೋಣಿ ಮರವಂತೆ. ಈ ಕಾರ್ಯಕ್ರಮ ಉಳಿದ ಯುವಕರಿಗೆ ಒಂದು ಮಾದರಿಯಾಗಿದೆ. ಇದು ಒಂದು ಇತಿಹಾಸದ ಪುಟವನ್ನು ಸೇರ್ತದೆ. ಏಕೆಂದರೆ ಇವತ್ತು ಗುರುಗಳನ್ನು ಗೌರವಿಸುವವರು ಬಹಳ ಕಡಿಮೆ. ಯಾಕಂದರೆ ಕಾಲ ಬದಲಾಗಿದೆ, ಮಾಧ್ಯಮಗಳು ಬೆಳೆಯುತ್ತಾ ಇವೆ. ಇಂತಹ ಸಂದರ್ಭದಲ್ಲಿ ಗುರುಗಳನ್ನು ಗುರುತಿಸಿ ಅವರಿಗೆ ಗೌರವ ಕೊಡುವುದು ಒಂದು ಸಂಪ್ರದಾಯ. ಅದು ಅಲ್ಲದೆ ಈ ದಿನ ವೇದಿಕೆಯಲ್ಲಿ ನಾವು ನೋಡ್ತಾ ಇದ್ದೇವೆ, ಶ್ರೀನಿವಾಸ ಅಡಿಗರು ಪ್ರಸಂಗಕರ್ತರು. ಒಂದು ಯಕ್ಷಗಾನದ ಪ್ರಸಂಗ ಬರೆಯುವುದೆಂದರೆ ತುಂಬ ಕಷ್ಟ, ಕತೆ ಕವನ ಬರೆದ ಹಾಗೆ ಅಲ್ಲ. ಅಲ್ಲಿ ತಾಳ, ಶ್ರುತಿ, ಲಯ ಎಲ್ಲ ಸೇರಿಸಿಕೊಂಡು ಅವರು ಪ್ರಸಂಗವನ್ನು ಬರೆಯುತ್ತಾ ಇದ್ದಾರೆ. ಅವರನ್ನು ಕೂಡ ಇವತ್ತು ನನ್ನ ಜೊತೆಯಲ್ಲಿ ಕರೆದಿದ್ದಾರೆ, ಬಹಳ ಸಂತೋಷ. ಇನ್ನೊಂದು ಧರ್ಮದರ್ಶಿಗಳಾದ ತಿಮ್ಮದೇವಾಡಿಗರು. ಎಲ್ಲರೂ ದೇವರ ಪೂಜೆ ಮಾಡ್ತಾರೆ, ಧಾರ್ಮಿಕ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಾರೆ. ಆದರೆ ಧರ್ಮದರ್ಶಿ ಎಂಬ ಹೆಸರನ್ನು ತೆಗೆದುಕೊಳ್ಳುವವರು ಕೇವಲ ಕಡಿಮೆ. ಅಂಥವರನ್ನು ಕೂಡ ಯುವ ನವ ಬಳಗದ ಸದಸ್ಯರು ಗುರುತಿಸಿ ವೇದಿಕೆಗೆ ಕರೆದುಕೊಂಡು ಬಂದಿರುವುದು ಬಹಳ ಸಂತೋಷ. ಹಾಗೆಯೇ ಇದೇ ಈ ಒಂದು ಸಂಸ್ಥೆಯನ್ನು ಕಟ್ಟಿ ಬೆಳೆಸುವುದು ತುಂಬ ಕಷ್ಟ. ಇವತ್ತು ನವ ಯುವ ಗೆಳೆಯರ ಬಳಗ ನೀರೋಣಿ 2ನೇ ವರ್ಷಕ್ಕೆ ಪದಾರ್ಪಣೆ ಇಟ್ಟಿದೆ. 2ನೇ ವರ್ಷದಲ್ಲಿ ಕೂಡ ಯಕ್ಷಗಾನವನ್ನು ಮಾಡಿ ಊರಿನ ಪ್ರತಿಭೆಗಳನ್ನು ಗುರುತಿಸಿ ಸನ್ಮಾನವನ್ನು ಮಾಡ್ತಾ ಇದ್ದಾರೆ. ಇದೊಂದು ಒಳ್ಳೆಯ ವಿಚಾರ. ಯಾಕೆಂದರೆ ನಮ್ಮ ಊರಿನಲ್ಲಿ ಎಷ್ಟೋ ಪ್ರತಿಭೆಗಳಿವೆ, ಗುರುತಿಸುವವರು ಬಹಳ ಕಡಿಮೆ. ಇವತ್ತು ಯುವ ನವ ಗೆಳೆಯರ ಬಳಗ, ಅದರ ಅಧ್ಯಕ್ಷರು, ಸದಸ್ಯರು ಊರಿನ ಜನರಿಗೆ ಪ್ರಾಮುಖ್ಯತೆಯನ್ನು ಕೊಟ್ಟು ಗೌರವಿಸುವುದು ಬಹಳ ಸಂತೋಷ. ಮತ್ತು ಇವತ್ತು ಗುರುವಂದನ ಕಾರ್ಯಕ್ರಮ ಬಹಳ ಕಡಿಮೆ. ಇವತ್ತು ನವಯುವ ವೇದಿಕೆಯ ಸದಸ್ಯರು ಈ ಕಾರ್ಯಕ್ರಮ ನಡೆಸಿದ್ದಾರೆ. ಅವರಿಗೆ ನಾನು ಹೃದಯಪೂರ್ವಕವಾಗಿ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಹಾಗೆಯೇ ಈ ದಿನ ಬೆಂಕಿನಾಥೇಶ್ವರ ಯಕ್ಷಗಾನ ಮಂಡಳಿಯವರು ಶ್ರೀದೇವಿ ರಕ್ತೇಶ್ವರಿ ಮಹಿಮೆ ಪ್ರಸಂಗವನ್ನು ಆಡ್ತಾ ಇದ್ದಾರೆ. ಶ್ರೀದೇವಿ ರಕ್ತೇಶ್ವರಿಯು ನಮ್ಮ ಊರಿನ ಸಮಸ್ತ ಜನರಿಗೂ ಹಾಗೂ ನವಯುವ ಬಳಗದ ಅಧ್ಯಕ್ಷರಿಗೂ ಸದಸ್ಯರಿಗೂ ಎಲ್ಲರಿಗೂ ಸನ್ಮಂಗಳವನ್ನು ಉಂಟು ಮಾಡಲಿ. ಹಾಗೆಯೇ ಈ ದಿನ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ತಮಗೆಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಯತ್ರ ನಾರ್ಯಂತೂ ಪೂಜ್ಯಂತೆ ರಮಂತೆ ತತ್ರ ದೇವತೆ ರಹತೆ. ಅಂದರೆ ಎಲ್ಲಿ ನಾರಿಯರನ್ನು ಪೂಜಿಸ್ತಾರೋ, ಆರಾಧಿಸ್ತಾರೋ, ಗೌರವಿಸ್ತಾರೋ ಅಲ್ಲಿ ದೇವತೆಗಳು ನೆಲೆಸ್ತಾರಂತೆ. ಅಂತಹದ್ದೊಂದು ವೇದಿಕೆ ಬೆಂಕಿನಾಥೇಶ್ವರ ಕೃಪಾಪೋಷಿತ ದಶಾವತಾರ ಯಕ್ಷಗಾನ ಮಂಡಳಿಯ ಶ್ರೀದೇವಿ ರಕ್ತೇಶ್ವರಿ ಕ್ಷೇತ್ರ ಮಹಾತ್ಮೆ ಎನ್ನುವ ಪ್ರಸಂಗವನ್ನು ಆಡಿ ತೋರಲಿರುವ ವೇದಿಕೆಯಲ್ಲಿ ಮಾತೆಯರನ್ನು ಗುರುತಿಸಿ ಗೌರವಿಸಿ ಅವರಿಗೊಂದು ಅಭಿನಂದನೆಗಳನ್ನು, ಅಭಿವಂದನೆಗಳನ್ನು ಸಲ್ಲಿಸುವುದು ಸಂಘ ಸಂಸ್ಥೆಗಳ ಆದ್ಯ ಕರ್ತವ್ಯ. ಅದರ ಕೆಲಸ ಕಾರ್ಯಗಳನ್ನು ಕೂಡ ಮೆಚ್ಚಿ ಹೊಗಳಿ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದ್ದೀರಿ ಮೇಡಮ್, ಧನ್ಯವಾದಗಳು.
ಗುರು ನಮನ ಅಂತ ಮಾಡಿದ್ದಾರೆ. ಸಿಂಗಾರಿ ಟೀಚರು ಈಗ ಅಲ್ಲ, ಎಷ್ಟೋ ವರ್ಷದಿಂದ ಅವರು ಇಲ್ಲಿ ಶಾಲೆಯ ಟೀಚರ್ ಆಗಿದ್ದರು. ಗುರು ನಮನ ಅಂತ ಹೇಳಿದರು. ಸಾಮಾನ್ಯವಾಗಿ ಈ ಗುರುವಿನ ಗುಲಾಮನಾಗುವ ತನಕ ದೊರೆಯ ದಂಡ ಮುಕುತಿ ಅಂತಾರೆ. ಈ ನಮ್ಮ ಯೋಗ ಬಳಗದವರು ನನ್ನ ಹತ್ರ ಕೇಳಿದರು, ಅವರು ಹಿರಿಯ ಗುರುಗಳು, ಅವರಲ್ಲಿ ನಾವು ಪುರಸ್ಕಾರ ಮಾಡಿದರೆ ಅದು ನನ್ನ ಸಣ್ಣತನ ಆಗ್ತದೇನೋ ಹಾಗೆ ಹೇಳಿದರು. ಆಗ ನಾನು ಹೇಳಿದೆ, ನಾವು ದೇವರನ್ನು ಪೂಜೆ ಮಾಡ್ತೇವೆ, ಹಣ್ಣು ಹಂಪಲು ಕೊಟ್ಟು ದೇವರನ್ನು ಪೂಜೆ ಮಾಡಿ ಆರತಿ ಅವರು ಆಶೀರ್ವಾದ ಪಡಿತೇವೆ. ಅದೇ ರೀತಿಯಲ್ಲಿ ಇವರು ನಾವು ಪುರಸ್ಕಾರ ಮಾಡಿದ ಅದನ್ನು ಏನು ತಪ್ಪಿಲ್ಲ. ಹಾಗಾಗಿ ನಮ್ಮ ತಾಯಿ ನಮ್ಮನ್ನು ಜೀವ ಕೊಡ್ತಾಳೆ, ಆ ಜೀವನ ಕೊಡುವುದು ಶಿಕ್ಷಕಿಯರು. ಅಂಥ ಶಿಕ್ಷಕಿ ನಮ್ಮ ಸಿಂಗಾರಿ ಟೀಚರ್ ಇದ್ದಾರೆ. ಬ್ರಹ್ಮ ನಮ್ಮನ್ನು ಸೃಷ್ಟಿಸ್ತಾನೆ, ಆದರೆ ಪ್ರಪಂಚದಲ್ಲಿ ನಾವು ಬೆಳೆಯಬೇಕಿದ್ದರೆ, ಸಾಮಾನ್ಯ ಜ್ಞಾನ ಪಡೆಯಬೇಕಿದ್ರೆ ಇಂಥ ಶಿಕ್ಷಕರು ಮುಖ್ಯ. ಈಗಾಗಲೇ ಕರುಣಾಕರ ಆಚಾರ್ಯ ಹೇಳಿದ ಹಾಗೆ, ಎತ್ತರು ನಾರೆಂತೆ ಪೂಜಂತೆ ರಮಂತೆ ತತ್ರ ದೇವತಾ. ಎಲ್ಲಿ ಹೆಂಗಸರನ್ನು ಪೂಜಿಸ್ತಾರೋ ಅಲ್ಲಿ ದೇವತೆಗಳು ನೆಲೆಸ್ತಾ ಇರ್ತಾರಂತೆ. ಅಂಥ ಟೀಚರನ್ನು ಇವತ್ತು ಗೌರವಿಸಿದ್ದಾರೆ, ಪುರಸ್ಕರಿಸಿದ್ದಾರೆ. ಅವರಿಗೆ ನನ್ನ ಅಭಿನಂದನೆಗಳು.
ಸಿಂಗಾರಿ ಟೀಚರ್ ಅಂದರೆ ಸಿಂಗಾರ, ಸಿಂಗಾರ ಅಂದರೆ ಹೂವು ಇದ್ದಾಗೆ ಸಿಂಗಾರು. ಅದೇ ರೀತಿ ಅವರು ಆ ಹೆಂಗಸು ಭಾಳ ಒಂದು ಸೌಮ್ಯವಾದ ವ್ಯಕ್ತಿ, ಯಾರಿಗೂ ಕಣ್ಣಿಗೆ ಹೇಗೆ ಮಾತಾಡೋರಲ್ಲ. ನಾವು ತುಂಬ ವರ್ಷದಿಂದ ಅವರನ್ನ ನೋಡ್ತಾ ಇದ್ದೆ. ಅವರಿಗೆ ಇವತ್ತೇ ಮಾಡುವಂಥ ನಿಮ್ಮ ಸನ್ಮಾನ ದೇವರಿಗೆ ಕೊಟ್ಟಾಗಿದೆ. ಯಾಕಂದರೆ ಗುರುಗಳಂದರೆ ಗುರುವಿನ ಗುಣ ತೀರಿಸಲಿಕ್ಕೆ ಯಾರಲ್ಲೂ ಆಗುವುದಿಲ್ಲ. ಯಾಕಂದರೆ ಗುರು ಅಂದರೆ ಮಹತ್ವವಾಗಿರ್ತದೆ. ನಾವು ಹುಟ್ಟಿರ್ತೇವೆ, ತಾಯಿ ನಮಗೆ ಮನೆ ಕುಡಿಸಿ ದೊಡ್ಡವ್ರು ಮಾಡ್ತಾರೆ. ಆದರೆ ಈ ಸಮಾಜಕ್ಕೆ ತೋರಿಸುವುದು ಗುರುಗಳು. ಒಂದು ವಿದ್ಯೆ ಕೊಟ್ಟು ನಾವು ಬೆಳೆಸ್ತಾರೆ. ಆ ವಿದ್ಯೆಯಿಂದ ನಮಗೆ ಮುಂದೆ ಏನು ದೊರಕ್ತದೆ ಅಂತ ಕೊಡುವುದು ಗುರುಗಳು. ಅದೇ ರೀತಿ ಇವತ್ತು ಗುರುವಿನ ಋಣ ತೀರಿಸಿದ್ದೀರಿ, ಸಂತೋಷವಾಗಿದೆ. ಯಾಕಂದರೆ ಅವರು ಭಾಳ ಒಂದು ಸೌಮ್ಯವಾದ ಮನುಷ್ಯರು, ಯಾರಿಗೇನು ಮಾತಾಡೋರಲ್ಲ, ನಗುಮುಖದ ಸೇವೆ.
ಇಂದಿನ ಈ ಕಾರ್ಯಕ್ರಮದ ಸಂಪೂರ್ಣ ವಿಡಿಯೋ ಚಿತ್ರೀಕರಣ ಆಗ್ತಾ ಇದೆ. ಟೀಮ್ JJS Shrutisagara, ಪ್ರಾಯೋಜಕರಾಗಿ ಜ್ಯೋತಿ ಜೀವನ್ ಸ್ವರೂಪ್ ಫೌಂಡೇಶನ್ ರಿಜಿಸ್ಟರ್ಡ್ ಮರವಂತೆ, ವಿಶೇಷ ಸಹಕಾರ ಶಯದೇವಿ ಸುತೆ ಮರವಂತೆ. ಇವರು ನಮ್ಮೊಂದಿಗಿದ್ದಾರೆ, ಇವರನ್ನ ಗುರುತಿಸಿಕೊಳ್ತಾ ಇದ್ದೇವೆ.
ಅಂಬುರು ಹದಳ ನೇತ್ರೆ ಶ್ರೀ ದುರ್ಗಾಂಬಿಕೆಯ ಬಲಗೊಂಡು ಭಕ್ತಿಯುಳು ಅಂಬಿಕಾ ಸುತ ವಿಘ್ನರಾಜನ ಪಿರಿದು ಸಂಸ್ತುತಿಸಿ ಅಂಬುನಿಧಿಯಾತ್ಮಜಗೆ ಕೈ ಮುಗಿದು ಅಂಬುಜಾಸನ ವಾಣಿಯರ ಪಾದಾಂಬುಜಗೆ ಬುಡಮಡುತ ವರ್ಣಿಪೆನಿ ಕಥಾಮೃತವ.